ಪ್ರೈವೇಟ್ ಲಿಮಿಟೆಡ್ನಿಂದ ಬಂದಿರೋದು.
ಜೋರಾಗಿ ಮಾತಾ ಮಾತಾಡ.
ಹ್ಞೂ
ಇದು ಮೊದಲು ನೀವು ಈ ರೋಸ್ಗೆ ಏನೇನು ಬಳಸ್ತಾ ಇದ್ರಿ? ಇದು ನಮ್ಮದು ಬಿಟ್ಟು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನೇನು ಮಾಡ್ತಾಯಿದ್ರಿ?
D A P complex.
D A P complex ಮಾಡ್ತಾಯಿದ್ರಿ.
ಹ್ಞೂ
ಆವಾಗ ಹೆಂಗೆ ಇಳುವರಿ ಬರ್ತಾಯಿತ್ತು?
ಹ್ಞೂ ಅದು ಅದೇ ಮೀಡಿಯಮ್ಮಾಗಿ ಬರ್ತಾಯಿತ್ತು.
ಆಮೇಲೆ ರೋಗಗಳು ಹೆಂಗೆ ಕಾಣಿಸ್ಕೊತಾ ಇತ್ತು?
ಹ್ಞೂ, ಅದು ಜಾಸ್ತಿನೇ ಕಾಣಿಸ್ಕೊತಾ ಇತ್ತು.
ಜಾಸ್ತಿ ಕಾಣಿಸ್ಕೊತಾ ಇತ್ತು.
ಹ್ಞೂ
ಸೊ ಇದನ್ನು ನೀವು ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀರಾ?
ಎಷ್ಟು ನಾಲ್ಕು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀವಿ.
ಸೊ ಇದು ಯಾವ ರೀತಿಯಲ್ಲಿ ನೀವು ಯೂಸ್ ಮಾಡಿದ್ರಿ, ಏನೇನು ಯೂಸ್ ಮಾಡಿದ್ರಿ ಸ್ಟಾರ್ಟಿಂಗು?
You ಹ್ಯೂಮಸ್ ಹಾಕಿದೆ, ಡಿ ಎ ಪಿ you ಎರಡು ಎರಡು ಬಾಕ್ಸ್ ಹಾಕಿದೆ.
ಎಷ್ಟು ಹಾಕಿದ್ರಿ ಹ್ಯೂಮಸು? ಎಷ್ಟು ಅಂದರೆ ನಾಲ್ಕೂವರೆ ಕೆ ಜಿ ನಾಲ್ಕು ಫಸ್ಟ್ ಸ್ಟಾರ್ಟಿಂಗಲ್ಲ.
ಹ್ಞೂ, ನಾಲ್ಕೂವರೆ ಕೆ ಜಿ ಹಾಕಿದೆ. ಹ್ಞೂ, ಸ್ಟಾರ್ಟಿಂಗಾಗ ಡಿ ಎ ಪಿಯಾಗ ಮಿಕ್ಸ್ ಮಾಡಿ ಭೂಮಿಯಾಗ ಹಾಕಿದ್ದು.
ಏನು ಹೆಂಗೆ ಹೆಂಗೆ ಅದನ್ನು ಮಾಡಿದ್ರಿ? ಡಿ ಎ ಪಿ ಎಲ್ಲ ಭೂಮಿಗೆ ಹಾಕಿ ಏನು ಮಾಡಿದ್ರಿ ಅದನ್ನು?
ಭೂಮಿಯಾಗ ಹಾಕಿ ಮುಚ್ಚಿಬಿಟ್ರಿ, ಮುಚ್ಚಿ ಕ್ಲೀನಾಗಿ ಇದು ಮಾಡಿದ್ರಿ.
ಮುಚ್ಚಿಬಿಟ್ರಿ. ಮಾಡಿದ್ರಿ.
ಹಾಂ,
ಆವಾಗ ಗಿಡ ಎಷ್ಟು ದಿನಕ್ಕೆ ಚೇಂಜಸ್ ಆಯಿತು?
ಎಲ್ಲ ಒಂದು ವಾರಕ್ಕೆಲ್ಲ ಚೇಂಜಸ್ ಕಾಣಿಸ್ತು.
ಚೇಂಜಸ್ ಕಾಣ್ತು.
ಹಾಂ,
ಆಮೇಲೆ ಆ ನಂತರ ಏನು ಮಾಡಿದ್ರೆ ಬೇರೆದು?
ನಂತರ ಬೇರೆ ಡ್ರಿಪ್ ಬೇಸಾಯ, ಬ್ಲ್ಯಾಕ್ ಮ್ಯಾಜಿಕ್ ಅಂತ ಬರೋದನ್ನು ಬಿಟ್ರಿ.
ಬ್ಲ್ಯಾಕ್ ಮ್ಯಾಜಿಕ್ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಬಿಟ್ಟರೆ. ಆ ಬ್ಲ್ಯಾಕ್ ಮ್ಯಾಜಿಕ್ ಬಿಟ್ಟಾಗ ನಿಮಗೆ ಕಡ್ಡಿ ಏನಿಸ್ತು?
ಕಡ್ಡಿ ಉದ್ದ ಬರುತ್ತೆ, ಹೂವು ಶೈನಿಂಗ್ ಬರುತ್ತೆ, ಕ್ವಾಲಿಟಿ ಇರ್ತದೆ.
ಹೂವು ಸೈನಿಂಗ್ ಬರುತ್ತೆ. ಇವಾಗ ಟೋಟಲ್ ಒಂದು ಮೂರು ತಿಂಗಳಿಂದ ಬಳಸ್ತಾ ಇದ್ದೀರಿ. ಇದು ಕ್ರಾಪ್ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ಕಲರ್ ಹೆಂಗಿದೆ, ರೇಟು,
ಹ್ಞೂ, ಮೂರು ನಾಲ್ಕು ತಿಂಗಳಿಂದ ಬಳಸ್ತಾ ಇರೋದು. ಕ್ರಾಪ್ ಚೆನ್ನಾಗಿ ಬಂದೈತೆ, ಕ್ವಾಲಿಟಿನೂ ಚೆನ್ನಾಗೈತೆ, ಕಲರು ಚೆನ್ನಾಗಿ. ಹ್ಞೂ, ರೇಟು ಚೆನ್ನಾಗಿ ಹೋಗ್ತದೆ.
ಹೂವು ಹೆಂಗೆ ತಡೀತದೆ, ಪಾರ್ಸಲ್ಗೆ ಏನೋ ತಡೀತದೆ ಅಂತ ಹೇಳ್ತಾವ್ರ?
ಹ್ಞೂ ಹ್ಞೂ ತಡೀತದೆ, ಪಾರ್ಸಲು ತಡೆಯುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹ್ಞೂ. ಆಮೇಲೆ ಈಗ ಮಳೆ ಜಾಸ್ತಿ ಬಂತಲ್ಲ ಚಂದ್ರು ಅವರೇ, ಈಗ ಮಳೆ ಮಳೆ ಜಾಸ್ತಿ ಬಂತು ನಿಮಗೆ ಚಿಕ್ಕಬಳ್ಳಾಪುರದಲ್ಲಿ ಬಿಡಲಿಲ್ಲ ಅಂದ್ರೆ ಇಲ್ಲಿ ಮಳೆ ಬೀಳ್ತಾಯಿತ್ತಲ್ಲ.
ಹ್ಞೂ ಹ್ಞೂ
ಸೊ ಮಳೆ ಬಿದ್ದಾಗ ನಿಮಗೆ ಇದು ಯಥೇಚ್ಛವಾಗಿ ಮಳೆಗಾಲದಲ್ಲಿ ಏನು ಕಾಣಿಸ್ಕೊತಾ ಇತ್ತು?
ಕಪ್ಪು ಚುಕ್ಕೆ ಕಾಣಿಸ್ಕೊತಾ ಇತ್ತು.
ಸೊ ಅದು ಅದು ಹೆಂಗೆ ಏನು ಕಂಟ್ರೋಲ್ ಆಗ್ತಾ ಇತ್ತಾ?
ಹ್ಯೂಮಸ್ ಹಾಕಿದ್ಮೇಲೆ ಸ್ವಲ್ಪ ಕಂಟ್ರೋಲ್ ಬಂತು.
ಹ್ಯೂಮಸ್ ಆದಮೇಲೆ ಕಂಟ್ರೋಲ್ ಆಗುತ್ತೆ.
ಹ್ಞೂ,
ಮೊದಲು ಔಷಧಿಗಳು ಹೆಂಗೆ ಕೇಳ್ತಾ ಇದೆ ಅಂತ, ಮೊದಲಿಗಿಂತ ಜಾಸ್ತಿ ಕೇಳ್ತಾ ಇದೆ, ಕಮ್ಮಿ ಕೇಳ್ತಾ ಇದೆ?
ಔಷಧಿ ಸ್ವಲ್ಪ ಕಡಿಮೆ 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 ಕಡಿಮೆ.
ಕಡಿಮೆ. ಸೊ ಇದು ಬಳಸೋದ್ರಿಂದ ನಿಮಗೆ ಉಪಯೋಗನ ಉಪಯೋಗನೇ, ಬಟ್ ಇಳುವರಿನೂ ಚೆನ್ನಾಗಿ ಬರ್ತಾ ಇದೆ, ಕರೆಕ್ಟಾ?
ಹ್ಞೂ, ಉಪಯೋಗನೇ. ಹ್ಞೂ ಹ್ಞೂ ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ ಬಳಸ್ತಾ ಇದ್ದೀವಿ.
ಬಟ್ ಬಳಸ್ತಾ ಇದ್ದೀರಾ ಬಳಸ್ತಾ ಇದ್ದೀರಾ ಇದು ಧೈರ್ಯವಾಗಿ ನೀವು ಬೇರೆ ರೈತರಿಗೆ ಹೇಳ್ಬೋದು, ಪ್ರಾಮಾಣಿಕವಾಗಿ ಏನಿದೆ ಅದನ್ನು ಹೇಳ್ಬೋದು ಹೇಳ್ಬೋದು.
ಹ್ಞೂ, ಬೇರೆಯವ್ರಿಗೂ ಹಾಕ್ಬೋದು. ಹ್ಞೂ, ಪ್ರಾಮಾಣಿಕವಾಗಿ ಬರುತ್ತೆ. ಹ್ಞೂ ಹ್ಞೂ
ಈಗ ನಿನ್ನೆ ಮೊನ್ನೆ ಏನಾದರೂ ಬಿಟ್ಟಿದ್ರಿ ಇದಕ್ಕೆ? ನಮ್ಮದು
ಮೊನ್ನೆ ಮೂರು ದಿನದಾಗ ಬಿಟ್ಟಿದ್ದೆ ಬ್ಲ್ಯಾಕ್ ಮ್ಯಾಜಿಕ್.
ಬ್ಲ್ಯಾಕ್ ಮ್ಯಾಜಿಕ್ಕು ಎಷ್ಟು ಬಿಟ್ಟಿದ್ರಿ ಇದಕ್ಕೆ?
ಹ್ಞೂ, ಇದಕ್ಕೆ ಎಷ್ಟು ಎರಡು ಬಾಕ್ಸ್ ಬಿಟ್ಟಿದ್ದೆ, ಸಾವಿರ ಸಾವಿರಕ್ಕೆ.
ಎಷ್ಟು ಗಿಡ ಇದೆ ಇದು ಟೋಟಲ್?
ಹ್ಞೂ,
ಸಾವಿರ ಗಿಡ ಇದೆ. ಸೊ ಈಗ ಆ ಹೂವು ಮೊದಲು ಎಷ್ಟು ದಿನಕ್ಕೆ ಒಂದು ಸಲ ಕೀಳ್ತಾಯಿದ್ರಿ?
ಮೊದ್ಲು ಎರಡು ದಿನಕ್ಕೊಂದು ಸರಿ, ದಿನ ಬಿಟ್ಟು ದಿನ ಹುಕ್ಕ.
ಆವಾಗ ಎಷ್ಟು ಸಿಗ್ತಾಯಿತ್ತು,
ಹಾಂ, ಆವಾಗ ಎಷ್ಟು ಐವತ್ತು ಕೆ ಜಿ ಅರವತ್ತು ಕೆ ಜಿ, ಇವಾಗ ನೂರು ಕೆ ಜಿ ಎಂಬತ್ತು ಕೆ ಜಿ ಸಿಕ್.
ಈಗ ಎಷ್ಟು ಸಿಗ್ತಾಯಿದೆ? ಸೊ ಸೊ ಇದರಿಂದ ಟೋಟಲ್ ಈ ಪ್ಲಾಟ್ಗೆಲ್ಲ ನೀವು ಸವಸಿರೋದು ಹರ್ಬ್ಸ್ದು ಯೂಸ್ ಮಾಡ್ತಾಯಿದ್ದೀರಿ.
ಹಾಂ, ಹಾಕಿದ್ದೆ. ಹ್ಞೂ
ಬಟ್ ನಿಮ್ಗೆ ಏನಂದರೆ ಒಂದು ಔಷಧಿ ಕಮ್ಮಿ ಕೀಳ್ತಾ ಇದೆ, ಎರಡನೇದಾಗಿ ಇಳುವರಿ ಚೆನ್ನಾಗಿ ಬರ್ತಾ ಇದೆಯಲ್ಲ, ಚೆನ್ನಾಗಿ ಬರ್ತಾಯಿದೆ ತಾನೇ?
ಹ್ಞೂ ಕಡಿಮೆ ಕೆ ಹ್ಞೂ, ಚೆನ್ನಾಗಿ ಬರ್ತೈತೆ.
ಬರ್ತಾಯಿದೆ ತಾನೇ?
ಹ್ಞೂ, ಚೆನ್ನಾಗಿ ಬರ್ತೈತೆ.
ಹೂವನ್ನು ಬೇಗ ಮಾರ್ಕೆಟಲ್ಲಿ ಹೋದರೆ ಎತ್ಕೊಂಡು ಹೋಗ್ತಾರೆ ಎತ್ಕೊಂಡು ಹೋಗ್ತಾರೆ ಕ್ವಾಲಿಟಿ ಇರೋದ್ರಿಂದ ಎತ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ, ಬೇಗ ಎತ್ಕೊತಾರೆ, ಕ್ವಾಲಿಟಿ ಇರೋದಕ್ಕೆ ಬೇಗ ಎತ್ಕೊ.
ಸೊ ಅಲ್ಲಿಗೆ ರೈತರಿಗೆ ಬೆನಿಫಿಟ್ ಇದು.
ಹ್ಞೂ, ಬೆನಿಫಿಟ್
ಇದರಿಂದ ಈಗ ಈ ಇದನ್ನು ಬಳಸೋದ್ರಿಂದ ನಿಮ್ಮ ಅನಿಸಿಕೆ ಏನು?
ಅಂದರೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಆಮ್ಯಾಗ ರೋಗನೂ ಕಡಿಮೆ ಆಗುತ್ತೆ, ಔಷಧಿನೂ ಕಡಿಮೆ ಆಗುತ್ತೆ, ರೈತ್ರಿಗೆ ಜಾಸ್ತಿ ಉಪಯೋಗ ಆಗುತ್ತೆ.
ಔಷಧಿಗಳು ಹೊಡೆಯೋದು ಕಡಿಮೆ ಉಪಯೋಗ ಆಗುತ್ತೆ.
ಹ್ಞೂ.
ಸೊ.